ಬಿಜೆಪಿ ಸುಳ್ಳು ಹೇಳುವುದರಲ್ಲಿ ನಂಬರ್ ಒನ್. ಚುನಾವಣೆ ಬಂದಾಗ ಹೊಸ ಹೊಸ ವಿಷಯ ತರುತ್ತಾರೆ: ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ. ಬೆಳಗಾವಿ ಜಿಲ್ಲೆ ಪಟ್ಟಣದ ಹೊರವಲಯದಲ್ಲಿರುವ ರಾಠಿ ಫಾರ್ಮ್ ಹೌಸ್ನಲ್ಲಿ ಆಯೋಜಿಸಿದ್ದ ಲೋಕಸಭಾ ಚುನಾವಣಾ ಪ್ರಚಾರಾರ್ಥ ಪಕ್ಷದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್ ಅವರ ಪರ ಮತಯಾಚನೆ ಮಾಡಲು ಕಾರ್ಯಕರ್ತರ ಸ್ವಾಭಿಮಾನಿ ಪ್ರಚಾರ ಸಮಾವೇಶದಲ್ಲಿ ಪಾಲ್ಗೊಂಡು ಮಾತನಾಡಿ, ಚುನಾವಣಾ ಸಂದರ್ಭದಲ್ಲಿ ಹೊಸ ವಿಷಯಗಳನ್ನು ಜನರ ಕಿವಿಗೆ ತುಂಬಿ ಮತ ಪಡೆಯುತ್ತಾರೆ. ಈಗ ಮತ್ತೆ ಚುನಾವಣೆ ಬಂದಿದೆ, ಗಿಣಿಚೀಟಿ ಎತ್ತುವುದು ಬಾಕಿ ಇದೆ, ಅದರಲ್ಲಿ ಏನೇನು ಹೊಸದು ಬರುತ್ತದೆ ಎಂದು ಗೊತ್ತಿಲ್ಲ ಎಂದು ಹೇಳಿದರು. ನಾವು ಗ್ಯಾರಂಟಿ ಯೋಜನೆ ಮತ್ತು ಕಳೆದ ಐವತ್ತು ವರ್ಷಗಳ ನಮ್ಮ ಸರ್ಕಾರದ ಅಭಿವೃದ್ಧಿ ಯೋಜನೆಯನ್ನು ಮುಂದಿಟ್ಟುಕೊಂಡು ಮತ ಕೇಳುತ್ತೇವೆ. ಕಳೆದ ಅಶೋಕ್ ಪಟ್ಟಣ್ ಅವರ ಅವಧಿಯಲ್ಲಿ ರಾಮದುರ್ಗ ತಾಲೂಕಿಗೆ ಸಿದ್ದರಾಮಯ್ಯನವರು ಐವತ್ತು ಸಾವಿರ ಎಕರೆ ನೀರಾವರಿ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ಸವದತ್ತಿ ಡ್ಯಾಂನಿಂದ ನಿರಂತರ ಕುಡಿಯುವ ನೀರು ಯೋಜನೆ, ಮೃತ್ಯುಕೋಪ ಮುಳ್ಳೂರು ಗುಡ್ಡದಲ್ಲಿ ಎರಡು ಪಥದ ರಸ್ತೆ ನಿರ್ಮಾಣ ಸೇರಿದಂತೆ ಅನೇಕ ಅಭಿವೃದ್ಧಿ ಕೆಲಸಗಳಾಗಿವೆ ಎಂದು ಹೇಳಿದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಮಾತನಾಡಿ, ಜಗದೀಶ್ ಶೆಟ್ಟರ್ ಅವರು ಸಿಎಂ ಆಗಿದ್ದಾಗ ಬೆಳಗಾವಿಗೆ ಏನು ಕೊಡುಗೆ ನೀಡಿದ್ದಾರೆ ಎಂದು ಪ್ರಶ್ನಿಸಿ, ಅವರು ಮುಖ್ಯಮಂತ್ರಿ ಇದ್ದಾಗಲೇ ಮಾಡದ ಅಭಿವೃದ್ಧಿಯನ್ನು ಒಬ್ಬ ಸಂಸದರಾಗಿ ಏನು ಮಾಡಿಯಾರು ಎಂದು ಹೇಳಿದರು. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಶೆಟ್ಟರ್ ಅವರು ಬಿಜೆಪಿ ತೊರೆದು ಕಾಂಗ್ರೆಸ್ ಸೇರಿದರು. ಪರಾಭವ ನಂತರವೂ ಅವರನ್ನ ನಮ್ಮ ಹಿರಿಯರು ಎಂದು ತಿಳಿದು ವಿಧಾನ ಪರಿಷತ್ನ ಸದಸ್ಯರನ್ನಾಗಿ ಮಾಡಿದ ಕಾಂಗ್ರೆಸ್ ಪಕ್ಷ ಬಿಟ್ಟು ಈಗ ಮತ್ತೆ ಬಿಜೆಪಿ ಸೇರಿದ್ದಾರೆ. ಬಿಜೆಪಿ ನನಗೆ ಅನ್ಯಾಯ ಮಾಡಿದೆ, ರಾಹುಲ್ ಗಾಂಧಿ ಪ್ರಧಾನಿ ಮಾಡುವುದೇ ನಮ್ಮ ಗುರಿ ಎಂದು ಹೇಳಿದ ವ್ಯಕ್ತಿ ಈಗ ಯಾವ ಬದ್ಧತೆಯ ಮೇಲೆ ಬಿಜೆಪಿಯಿಂದ ಮತಯಾಚನೆ ಮಾಡುತ್ತಿದ್ದಾರೆ ಎಂದು ಶೆಟ್ಟರ್ ನಡೆ ಬಗ್ಗೆ ಹೆಬ್ಬಾಳ್ಕರ್ ಕಿಡಿಕಾರಿದರು. ಬೆಳಗಾವಿ ತಾಲೂಕು ದಕ್ಷಿಣ ಮತ್ತು ಉತ್ತರ ಸೇರಿ ಸುಮಾರು ಎಪ್ಪತ್ತೈದು ಸಾವಿರ ಮತಗಳ ಲೀಡ್ ತರುತ್ತೇವೆ. ರಾಮದುರ್ಗದಲ್ಲಿ ತಾವು ಇಪ್ಪತ್ತೈದು ಸಾವಿರ ಮತಗಳ ಅಂತರದಿಂದ ಮೃಣಾಲ್ ಹೆಬ್ಬಾಳ್ಕರ್ ಅವರನ್ನ ಗೆಲ್ಲಿಸುತ್ತೇವೆ, ಕಾರ್ಯಕರ್ತರಲ್ಲಿ ಮನವಿಯನ್ನ ಮಾಡಿದರು. ಸಭೆಯ ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಹಾಗೂ ವಿಧಾನಸಭೆಯ ಮುಖ್ಯ ಸಚೇತಕ ಅಶೋಕ್ ಪಟ್ಟಣ್ ಅವರು ತಾವು ಮಾಡಿದ ಅಭಿವೃದ್ಧಿ ಕಾರ್ಯ ಹಾಗೂ ಸರ್ಕಾರ ಬಡವರಿಗೆ ಘೋಷಿಸಿದ ಗ್ಯಾರಂಟಿ ಯೋಜನೆಗಳನ್ನು ಮುಂದಿಟ್ಟುಕೊಂಡು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಗೆಲ್ಲಿಸುವಂತೆ ಮನವಿ ಮಾಡಿದರು. ಈ ವೇಳೆ ವಿಧಾನ ಪರಿಷತ್ನ ಸದಸ್ಯ ಚನ್ನರಾಜ್ ಹಟ್ಟಿಹೊಳಿ, ಪಕ್ಷದ ಅಭ್ಯರ್ಥಿ ಮೃಣಾಲ್ ಹೆಬ್ಬಾಳ್ಕರ್, ಹಿರಿಯ ಪತ್ರಕರ್ತ ಪತ್ರೆಪ್ಪ ತೋಟ ಮಾತನಾಡಿದರು. ವೇದಿಕೆಯಲ್ಲಿ ಕೆಪಿಸಿಸಿ ಸದಸ್ಯ ಸುರೇಶ್ ಫತೇಪುರ್, ಜಿಬಿ ರಂಗನಗೌಡರು, ಸೋಮಶೇಖರ್ ಸಿದ್ದಲಿಂಗಪ್ಪನವರ್, ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯ ಜಹೂರ್ ಹಾಜಿ, ವಿಜಯಕುಮಾರ್ ರಾಠೋಡ್ ಸೇರಿದಂತೆ ವಿವಿಧ ಘಟಕಗಳ ಪದಾಧಿಕಾರಿಗಳು, ಮುಖಂಡರು.
ಮೃಣಾಲ್ ಅವರ ಪರವಾಗಿ ಮತಯಾಚನೆ ಮಾಡಲಿಕ್ಕೆ ನಿಮ್ಮ ಸ್ಥಳೀಯ ಶಾಸಕರ ನೇತೃತ್ವದಲ್ಲಿ ಇವತ್ತು ಸಮಾವೇಶ ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರುವಂತೆ ಅವರನ್ನ ನಮ್ಮ ಪಕ್ಷ ಬೆಳಗಾವಿ ಲೋಕಸಭೆಯ ಅಭ್ಯರ್ಥಿನಾಗಿ ಘೋಷಣೆ ಮಾಡಿದೆ. ಈಗಾಗಲೇ ಎಂಟು ವಿಧಾನಸಭೆ ವ್ಯಾಪ್ತಿಯಲ್ಲಿ ಏಳನ್ನ ಮುಗಿಸಿ ಇದು ಕೊನೆಯದಾಗಿ ರಾಮದುರ್ಗದಲ್ಲಿ ಇವತ್ತು ಸಮಾವೇಶ ಮಾಡ್ತಾ ಇದ್ದೇವೆ. ಈ ಸಮಾವೇಶ ನಂತರ ಹೆಚ್ಚು ಜವಾಬ್ದಾರಿ ನಿಮ್ಮ ಮೇಲಿದೆ. ಈ ಲೋಕಸಭೆ ಚುನಾವಣೆ ಅಂದ್ರೆ ಅದು ಕಾರ್ಯಕರ್ತರ ಚುನಾವಣೆ. ಪ್ರತಿ ಗ್ರಾಮಕ್ಕೆ ಅಭ್ಯರ್ಥಿ ಆಗ್ಲಿ ನಾವಾಗ್ಲಿ ಬರ್ಲಿಕ್ಕೆ ಅಸಾಧ್ಯ. ಈ ಚುನಾವಣೆ ನಮ್ಮ ಪಕ್ಷದ ಅಭಿವೃದ್ಧಿ ಮೇಲೆ, ವಿಶೇಷವಾಗಿ ಸಿದ್ದರಾಮಯ್ಯ ಅವರ ಐದು ಗ್ಯಾರಂಟಿ ಮೇಲೆ ಚುನಾವಣೆ ಮಾಡಬೇಕಾಗಿದೆ. ಜೊತೆಗೆ ಹಿಂದೆ ಐವತ್ತು ವರ್ಷಗಳಲ್ಲಿ ಈ ರಾಜ್ಯದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಯಾವ ರೀತಿ ಕೆಲಸ ಮಾಡಿದೆ ಅದರ ಆಧಾರದ ಮೇಲೆ ನೀವು ಮತಗಳನ್ನು ಕೇಳಬೇಕಾಗಿದೆ.
ಪದೇ ಪದೇ ರಾಹುಲ್ ಗಾಂಧಿ ಅವರನ್ನ ಪ್ರಧಾನ ಮಂತ್ರಿ ಮಾಡೋದೇ ನಮ್ಮ ಮುಖ್ಯ ಆಶಯ ಅಂತ ಹೇಳಿದ್ರು. ಆದ್ರೆ ದಿಢೀರಂತ ರಾತ್ರೋರಾತ್ರಿ ನಮ್ಗೆ ಏನೂ ಗೊತ್ತಾಗ್ಲಿಲ್ಲ. ನಾವಂತ್ರು ನಮ್ಮವರು ಅಂತ ಎಂ ಎಲ್ ಸಿ ಮಾಡಿದ್ವಿ, ಡೆಲ್ಲಿಗೆ ಹೋಗಿ ಪ್ರತ್ಯಕ್ಷ ಆಗ್ಬಿಟ್ರು. ನಾವೆಲ್ಲ ನೋಡ್ಕೊಂಡು ಕೂತ್ಕೊಂಡ್ವಿ, ಹಂಗೆ ಕಣ್ಣು ಬಿಟ್ಕೊಂಡು ಹೋಗಿ ಬಿಜೆಪಿಯನ್ನ ಸೇರ್ಕೊಂಡ್ರು. ನಾನು ಹೇಳಕ್ಕೆ ಬಯಸ್ತೇನೆ, ಅದು ಯಾವ ಬದ್ಧತೆ, ಆ ಯಾವ ನೈತಿಕತೆಯನ್ನ ಇಟ್ಕೊಂಡು ಇವತ್ತು ಬೆಳಗಾವಿಗೆ ಬಂದು ಬಿಜೆಪಿಯ ಅಭ್ಯರ್ಥಿ ಆಗ್ತಾರೆ ಅಂತ ಸ್ವಲ್ಪ ವಿಚಾರ ಮಾಡಿ ಬಂಧುಗಳೇ. ರಾಜಕಾರಣದಲ್ಲಿ ನೈತಿಕತೆ, ಪ್ರಾಮಾಣಿಕತೆ ಬಹಳಷ್ಟು ಮುಖ್ಯ. ಇವತ್ತು ಅಶೋಕಣ್ಣ ಪಟ್ಟಣವರು ಹಿರಿಯರು, ನನಗಿನ್ನ ರಾಜಕೀಯ ಅನುಭವದಲ್ಲಿ ರಾಜಕಾರಣದಲ್ಲಿ ಹಿರಿಯರು. ಅವ್ರು ಯಾವತ್ತೋ ಮಂತ್ರಿ ಆಗಿರ್ಬೇಕಾಗಿತ್ತು ಕ್ಯಾಬಿನೆಟ್ನಲ್ಲಿ. ಆದ್ರೆ ಒಂದು ಬದ್ಧತೆಯನ್ನ ಇಟ್ಕೊಂಡು ಇವತ್ತು ಕೂಡ ಒಬ್ಬ ಪ್ರಾಮಾಣಿಕ ಪಕ್ಷದ ನಾಯಕನಾಗಿ, ಕಾರ್ಯಕರ್ತರಾಗಿ ಇನ್ನೂ ಹಾಗೆ ಇದ್ದಾರೆ, ಪಕ್ಷದ ಮೇಲಿರುವಂತ ಒಂದು ಬದ್ಧತೆ ಮತ್ತು ಅಭಿಮಾನದಿಂದ. ಇವತ್ತು ಏನೋ ತಮ್ಮೆಲ್ಲರ ಆಶೀರ್ವಾದ, ರಾಜ್ಯದಲ್ಲಿ ಒಬ್ಬ ಮಹಿಳೆಗೆ ಮಂತ್ರಿ ಮಾಡಬೇಕಲ್ಲ, ಆ ಮಹಿಳಾ ಕೋಟಾದಲ್ಲಿ ಇವತ್ತು ನನ್ನನ್ನು ಕೂಡ ಮಂತ್ರಿ ಮಾಡ್ಲಿಕ್ಕೆ ಎಲ್ಲರೂ ಸಹಕಾರ ಮಾಡಿದ್ರು. ನಾನು ಜಗದೀಶ್ ಶೆಟ್ಟರ್ ಅವರಿಗೆ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ತಾವು ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಅತ್ಯುನ್ನತ ಪದವಿ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆದಂತ ಸಂದರ್ಭದಲ್ಲಿ ಬೆಳಗಾವಿ ಜಿಲ್ಲೆಗೆ ನಿಮ್ಮ ಕೊಡುಗೆ ಏನು, ರಾಮದುರ್ಗಕ್ಕೆ ನಿಮ್ಮ ಕೊಡುಗೆ ಏನು ಅಂತ ಕೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಯಾಕಂತಂದ್ರೆ ಸಿದ್ದರಾಮಯ್ಯ ಸಾಹೇಬ್ರ ಮುಖ್ಯಮಂತ್ರಿ ಆದ್ಮೇಲೆ ರಾಮದುರ್ಗಕ್ಕೆ ಕೊಡುಗೆ ಏನು ಅನ್ನೋದನ್ನ ಅಶೋಕ್ ಪಟ್ಟಣ್ ಸಾಹೇಬ್ರು ಹೇಳ್ತಾರೆ. ನೀವೆಲ್ಲರೂ ಕೂಡ ಅದನ್ನ ಪ್ರಮಾಣೀಕರಿಸಿ ನೋಡಿದ್ದೀರಾ. ಆದ್ರೆ ಶೆಟ್ಟರ್ ಸಾಹೇಬ್ರು ಹನ್ನೊಂದು ತಿಂಗಳು ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಬೆಳಗಾವಿ ಜಿಲ್ಲೆಗಂದ್ರೂ ಬಿಡಿ, ಇಡೀ ರಾಜ್ಯಕ್ಕೆ ಏನಾದ್ರೂ ಅವರ ಕೊಡುಗೆ ಇದೆಯಾ? ನಮ್ಮ ಸಿದ್ದರಾಮಯ್ಯ ಸಾಹೇಬ್ರನ್ನ ಕೇಳಿ ಎಷ್ಟೆಲ್ಲ ಕೊಡುಗೆ ಇದೆ ಎಣಿಸ್ಲಾ? ಅನ್ನಭಾಗ್ಯ, ಕ್ಷೀರಭಾಗ್ಯ, ಕೃಷಿ ಭಾಗ್ಯ, ಪಶು ಭಾಗ್ಯ, ಭಾಗ್ಯಗಳ ಸರ್ದಾರ. ಅವತ್ತಿನ ಕಾಲದಲ್ಲಿ ಸುಮಾರು ಅರವತ್ತು ಸಾವಿರ ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ನೀರಾವರಿಗಳನ್ನ ಇಡೀ ರಾಜ್ಯದ ತುಂಬಾ ಯೋಜನೆಗಳನ್ನ ತೆಗೆದುಕೊಂಡು ಬಂದ್ರು ಸಿದ್ದರಾಮಯ್ಯನವರು. ಅಧಿಕಾರ ಶಾಶ್ವತ ಅಲ್ಲ, ಆದ್ರೆ ಅಧಿಕಾರ ಕೈಯಲ್ಲಿದ್ದಾಗ ಒಂದು ಶಾಶ್ವತವಾದಂತ ಕೆಲಸ ಕಾರ್ಯಗಳನ್ನ ಮಾಡಬೇಕು. ಮುಖ್ಯಮಂತ್ರಿ ಇದ್ದಾಗ್ಲೇನೆ ಜಗದೀಶ್ ಶೆಟ್ಟರ್ ಏನು ಮಾಡ್ಲಿಲ್ಲ ಕೆಲಸ. ಇನ್ನು ಬೆಳಗಾವಿಗೆ ಬಂದು ಎಂ ಪಿ ಆಗಿ ಏನಾದ್ರೂ ಕೆಲಸ ಮಾಡ್ತಾರೆ ಅಂತಂದ್ರೆ ಅದು ಹಗಲುಗನಸು ಅಂತ ಹೇಳಲಿಕ್ಕೆ ಬಯಸ್ತೇನೆ.